ಇನ್ನೇಳು ದಿವಸಕ್ಕೆ ನಿನ್ನ ಮಗಳ ಮದುವೆ, ನೀ ಸಕಲ ಸಿದ್ಧತೆಯನ್ನು ಮಾಡ್ಕೋ. ಅರಿಶಿನವ ತಿಕ್ಕಿದರೋ, ಲಗ್ನ ಪತ್ರಿಕೆಯ ಮಡಚಿದರೋ, ಕಂಕ್ಳಲ್ಲಿ ಇರ್ಕಿದ್ರು, ಇಟ್ಟಿದ್ದ ಅನ್ನವನ್ನು ಇದೇ ಕಂಕಣ ಊಟ ಊಟ ಮಾಡ್ರಯ್ಯ, ಎಲ್ಲ ಲಬ್ಕ ಲಬ್ಕ ಲಬ್ಕೊಂಡು ತಿನ್ಕೊಂಡ್ರು. ತಾಳ ತಂಬೂರಿ ತಗೊಂಡದ್ದು ನಾರಾಯಣ. ಮಹಾರಾಜ ಕೇಳ್ತಾನೆ, ನಾರದರೇ ಏನೇ ಅದು ಗಂಡ್ಯಾವುದು, ನಿನಗೆ ಯಾಕೆ ಯಾವ್ದು ಸುದ್ದಿ? ಅಯ್ಯೋ ನಿನ್ನ ಮನೆ ಕೈನಾಗ ಸುರದ್ರೂಪಿ ಅಂತೆ ಮಗಳ ಕಣು, ಯಾರು ಕುಂಟುನ್ಗೋ ಕುಂಟುನ್ಗೋ ತಗೊಂಡೋ ಕಟ್ಬಿಟ್ಟು ಕಟ್ಬಿಟ್ಟಿಯ. ನಾರದರೇ ಏನಯ್ಯ ನಿನ್ನದು ಸಂಕಟ, ಗಂಡ್ಯಾವುದು, ನಿನಗೆ ಯಾಕೆ ಅದ್ರ ಸುದ್ದಿ? ಲೀಲಾ ವಿನೋದ ಗೋವಿಂದ ಕೂಳಾರ ಹೃದಯವ ಬಾಳುಗೈಯುವ ಲೀಲಾ ವಿನೋದ ಗೋವಿಂದ. ಲಲಿತ ನರ್ತನ ಕಲಿತೆಯ ರಮಣ, ಲಲಿತ ನರ್ತನ ಕಲಿಕಾಲದೊಳೂರ ಪಾರಾಯಣ ಗರೆ ಲೀಲಾ ವಿನೋದ ಗೋವಿಂದ ಕೂಳಾರ ಹೃದಯ ಬಾಳುಗೈಯುವ ಲೀಲಾ ವಿನೋದ ಗೋವಿಂದ. ನಾರಾಯಣ ಅಂತ ಹೊರಟುಬಿಟ್ರು. ಕೋಶಲಾದೇಶದ ಮಹಾರಾಜ ನೋಡ್ತಾನೆ, ನೀನೇನಪ್ಪ ಇನ್ನು ಏಳು ದಿವಸಕ್ಕೆ ಮದುವೆ ಗಂಟು ಕರ್ಕೊ ಬರ್ತೀನಿ, ಸಕಲ ಸಿದ್ಧತೆ ಮಾಡ್ಕೊಂತ ಹೊರಟ್ಬಿಟ್ರಲ್ಲ. ಎಲ್ಲಿಗೆ ಬಂದರು ನಾರದರು? ಸಗರ, ಸಗರನ ಮಗ ಅಸಮಂಜ, ಅಸಮಂಜನ ಮಗ ಅಂಶಮಂತ, ಅಂಶಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ರಘು, ರಘುವಿನ ಮಗ ಹಜ, ಈ ಹಜ ಮಹಾರಾಜನ ಮಗನೇ ಶರತ, ಅವನೇ ನಮ್ಮ ದಶರಥ. ಅಂತಹ ಮಹಾರಾಜ ಆಳ್ತಕ್ಕಂಥ ಅಯೋಧ್ಯ ನಗರಕ್ಕೆ ಬಂದಂಥವರಾದ ಮಹಾನುಭಾವ ದಶರಥ ಭೂಪ. ಎಂಟು ಜನ ಮಂತ್ರಿಗಳು ಅವನಿಗೆ.
ಬೇಕಾದಷ್ಟು ಜನ ಸೇನಾಪತಿಗಳು, ದೇವಾನು ದೇವತೆಗಳಿಗೂ ಕೂಡ ಸಮನಾದಂಥವನು ದಶರಥ ಅಂದರೆ ಸಾಮಾನ್ಯವನಲ್ಲ. ಇವನು ಯಾಕಪ್ಪ ದಶರಥ ಅಂತ ಹೆಸರು ಬಂತು ಅಂದರೆ, ಹತ್ತು ರಥದಲ್ಲಿ ಒಂದೇ ಸಾರಿ ನಿಂತುಕೊಂಡು ಯುದ್ಧ ಮಾಡುವಂತೆ. ದೇವತೆಗಳು ರಾಕ್ಷಸರು ಯುದ್ಧ ಬಂದು ಹೋದಾಗ ಹತ್ತು ರಥದಲ್ಲಿ ನಿಂತು ಯುದ್ಧ ಮಾಡಿದ ಕಾರಣ ಇವನಿಗೆ ದಶರಥ, ದಶ ಅಂದರೆ ಹತ್ತು. ಅಂತಹ ದಶರಥನ ಆಸ್ಥಾನಕ್ಕೆ ಬಂದಂಥವರಾಗಿದ್ದಾರೆ. ಶ್ರೀಮದ್ರಮಾರಮಣ ಗೋವಿಂದ. ಓಹೋ, ಬಂದ್ರು ಕಣಿಯ, ನಾರದರು ಬರ್ತಾ ಇದ್ದಾರೆ, ಹೋಗಿ ಕರ್ಕೊಂಬನ್ನಿ. ಗುರುಗಳನ್ನ, ಯತಿಗಳನ್ನ, ಋಷಿಗಳನ್ನ, ಮುನಿಗಳನ್ನ, ದೈವಭಕ್ತರನ್ನ, ಸದ್ಭಕ್ತರನ್ನ ಕಂಡರೆ ಮಹಾರಾಜರಿಗೆ ಬಹಳ ಇಷ್ಟ, ಬಹಳ ಆನಂದ. ಅಂಥದ್ದನ್ನು ಗೌರವಿಸಬೇಕಂತೆ, ಅಂಥವ್ರನ್ನ ಪ್ರೀತಿಸಬೇಕು. ಆಗಲೇ ಸುಖ, ಶಾಂತಿ, ನೆಮ್ಮದಿ ದೇಶದಲ್ಲಿ ಒಂದು ಮನೆಯಲ್ಲಿ ಉಳಿಯಲು ಸಾಧ್ಯ. ಅಂತಹ ನಾರದ ಮಹಾತ್ಮರನ್ನ ಕರೆತಂದು ಉಚಿತವಾದ ಆಸನದಲ್ಲಿ ಕುಳ್ಳಿರಿಸಿ ಕೈ ಮುಗಿದು ಮಹಾರಾಜ ದಶರಥ ಕೇಳಿಕೊಂಡ, ಗುರುಗಳೇ ಎಲ್ಲಿಂದ ಬರ್ತಾ ಇದ್ದೀರಿ? ಅಯ್ಯ ದಶರಥ ಭೂಪ, ಅಂಗ ವಂಗ ಕಳಿಂಗ ಕಾಶ್ಮೀರ ಕುಂತಳ ಮಾಳವ ಸಿಂಧು ಸೌರಾಷ್ಟ್ರ ಗುರ್ಜರ್ ಬರ್ಬರ್ ನೇಪಾಳ ಚಪ್ಪನ ಯುತ ದೇಶವನ್ನೆಲ್ಲ ಸುತ್ತಾಡಿಕೊಂಡು ಹಾಗೆ ಈ ನಿನ್ನ ವೈಭವವನ್ನು ನೋಡಿಕೊಂಡು ನಾನು ಮುಂದೆ ವೈಕುಂಠಕ್ಕೆ ಪ್ರಯಾಣ ಮಾಡೋಣ ಅಂತ ಈ ಮಾರ್ಗವಾಗಿ ಬಂದೆ. ನಾರಾಯಣ ನಾರಾಯಣ ನಾರಾಯಣ. ಈ ಪಾಮರಿಂದ ತಮಗೇನಾಗಬೇಕು ಸ್ವಾಮಿ? ಏನಿಲ್ಲ ಮಹಾರಾಜ, ಬಹಳ ದೂರದಿಂದ ದಣಿದು ಬಂದಿದ್ದೀನಿ, ನನಗೆ ಸ್ವಲ್ಪ ಭೋಜನ. ಯಾರಲ್ಲಿ? ನಾರದ ಕೇಳ್ತಾ ಇದ್ದಾರೆ, ಬೇಗ ಅಡುಗೆಯನ್ನು ಸಿದ್ಧ ಮಾಡಿ. ತತ್ಕ್ಷಣದಲ್ಲಿ ಅಡುಗೆಯನ್ನು ಸಿದ್ಧ ಮಾಡಿ. ಯಾವ ನಾರದ ಮಹಾತ್ಮರ ಊಟಕ್ಕೆ ಕರೆದ್ರೆ ಅಲ್ಲೂ ಸುಮ್ಮನೆ ಕೂತ್ಕೊಳ್ಳಿಲ್ಲ, ಅಕ್ಕಪಕ್ಕ ಇದ್ದವ್ರನ್ನೆಲ್ಲ ಕರ್ಕೊಬಿಟ್ರು. ಕೂತ್ಕೊಂಡ್ರೆ ಎಲ್ಲರೂ ಸಾಲಾಗಿ. ಇದು ಅಭ್ಯಾಸ ಬಲ. ಕೆಲವರು ಮಕ ಈ ಕಡೆ ಕಾಯ್ಕೊಂಡು ಊಟ ಮಾಡೇ ಬಿಡ್ತಾರೆ. ಕೆಲವರು ಏ ಬನ್ರಿ ಊಟ ಮಾಡಿ. ನಮ್ಮ ಒಂದು ಸಂಸ್ಕಾರ ಸಂಸ್ಕೃತಿ ಏನಿದೆ ಅಂದರೆ, ತಾನು ಊಟ ಮಾಡುವಾಗ ಯಾರೇ ಬಂದರೂ ಕೂಡ ಬನ್ನಿ ಸ್ವಾಮಿ ಊಟ ಮಾಡಿ. ಅವ್ರು ಊಟ ಮಾಡ್ತಾರೋ ಬಿಡ್ತಾರೋ ಆ ಕರಿತಕ್ಕಂಥ ಪದ್ಧತಿ.
ಕರಿಬೇಕು.
ಹಾಗೆ ಈ ನಾರದರು ಸುಮ್ಮನೆ ಕೂತ್ಕೊಳ್ಳಿಲ್ಲ. ತಾನು ಊಟ ಮಾಡುವಾಗ ಅಕ್ಕಪಕ್ಕದಲ್ಲಿರೋರನ್ನ ಒಂದು ಹತ್ತತ್ತೈದು ಜನ ಎಬ್ಬಿಸ್ಬಿಡೋಣ. ಎಲ್ಲರೂ ಸಾಲು ಕುಂಡ್ರಿಸಿದ್ರು, ಎಲೆ ಹಾಕವ್ರೆ ಊಟ ಬಡಿಸಿದ್ರು. ಅಲ್ಲ ಅವನತ್ತ ದಶರಥ ಇಲ್ಲಿ ಕುಂತ್ಕೊಂಡು ಇವನು ಹೇಳ್ತಾವನೆ, ಯಾಕೋ ರಾಜ ಗುಳುಗುಳು ಗುಳು ಕಣ್ಣಲ್ಲಿ ನೀರು ಬಂತು ದಶರಥನಿಗೆ. ಸ್ವಾಮಿ ಏನಿಲ್ಲ ಊಟ ಮಾಡಿ. ಇದು ಯಾವ ನ್ಯಾಯನೇ, ನೀನು ಹೇಳೋದು ನಾವು ಊಟ ಮಾಡೋದೆ, ಏನ್ ನೀನು ಸಂಕಟ ಹೇಳ್ಬಿಡೋ. ಸ್ವಾಮಿ ನನ್ನ ವಯಸ್ಸಿನವರೆಲ್ಲ ಲಗ್ನವಾಗಿ ಆನಂದವಾಗಿ ಹೆಂಡತಿಯೊಡನೆ ಸಂಸಾರ ಮಾಡ್ಕೊಂಡು ಸುಖವಾಗಿ ಕಾಲಕ್ರಮಣ ಮಾಡ್ತಾ ಇದ್ದಾರೆ. ಪಾಪಿಯಾದ ನನಗೆ ಬಾಲ್ಯ ಯೌವನ ಕೌಮಾರ್ಯ ವಾರ್ಧಕ್ಯ ಎಲ್ಲ ಕಳೆದೋಯ್ತು, ಮುಪ್ಪಿನ ಅವಸ್ಥೆಯಲ್ಲಿದ್ದೀನಿ, ಲಗ್ನವಿಲ್ಲ.
ನಾನೇನಾದ್ರು ಲಗ್ನ ಮಾಡ್ಕೊಂಡಿದ್ರೆ ಆಹಾ ಹಾ ನಿಮ್ಮಂಥವ್ರನ್ನ ಕರೆತಂದು ಸಾಲಾಗಿ ಕುಳ್ಳಿರಿಸಿ ಅದೆಷ್ಟು ಜನಕ್ಕೆ ಅನ್ನ ಹಾಕ್ತಿದ್ದೆ, ಎಷ್ಟು ಸಂತೋಷ ಪಡಿಸಿದ್ದೆ. ಆ ಭಾಗ್ಯವನ್ನು ಭಗವಂತ ನನಗೆ ಕೊಡಲಿಲ್ಲ ಅಂತ ದುಃಖವಾಯಿತು ಸ್ವಾಮಿ. ಅದಕ್ಕೆ ಕಣ್ಣಲ್ಲಿ ಕಣ್ಣೀರಿಟ್ಟೆ. ನೀವೇನು ಚಿಂತೆ ಮಾಡಬೇಡಿ, ನೀವು ಊಟ ಮಾಡಿ. ಅಲ್ಲ ಕಣಯ್ಯ, ನಿನಗೆ ಮನಸ್ಸಿನಲ್ಲಿ ಇಷ್ಟೊಂದು ಸಂಕಟ ಇದೆ ಅಂತ ನಾವು ತಿಳ್ಕೊಂಡು ಊಟ ಮಾಡೋಕ್ಕಾಯ್ತದ? ಸ್ವಲ್ಪ ನಿಧಾನ ಮಾಡಿ, ಈ ಕಡೆ ಬನ್ನಿ ನೀವು, ಯಾರು ಊಟ ಮಾಡಬೇಡಿ. ದಶರಥ ಹೇಳಿ ಗುರುಗಳೇ, ತರಿಸೋ ಹಸೆ ಮಣೆಯ. ಹಸೆ ಮಣೆ ತಂದು ಹಾಕಿದ್ರು. ದಶರಥನ ಕುಂಡ್ರಿಸುದ್ದು, ಅರ್ಶಿನ ತಿಕ್ಕುದ್ದು, ಕುಂಕುಮ ಇಕ್ಕುದ್ದು, ಕಂಕಣ ಕಟ್ಟುದ್ದು, ಇದೇ ಕಂಕಣದ ಊಟ ಊಟ ಮಾಡ್ರಯ್ಯ. ಲಗ್ನ ಪತ್ರಿಕೆಯನ್ನು ಬರೆದ್ಬಿಟ್ರು. ದಶರಥನಿಗೂ ಕೌಸಲ್ಯಗೂ ಮದುವೆ ಇನ್ನೇಳು ದಿವಸಕ್ಕೆ. ಊಟನೂ ಮುಗಿಸಿದ್ರು. ಲಗ್ನ ಪತ್ರಿಕೆ ಕಂಕ್ಲೆಯಲ್ಲಿ ಇರ್ಕುದ್ದು, ತಾಳ ತಂಬೂರಿ ತಗೊಂಡದ್ದು. ನಾರಾಯಣ ಮಹಾರಾಜ ನೋಡ್ದ, ಹೆಣ್ಣು ನೋಡ್ಲಿಲ್ಲ, ಯಾವ ಕುಲ ಅನ್ಲಿಲ್ಲ, ಯಾವ ಗೋತ್ರ ಅನ್ಲಿಲ್ಲ, ಯಾವ ಹೆಣ್ಣು ಅಂತ ಹೇಳಿಲ್ಲ, ಲಗ್ನ ಅಂತ ಹೇಳ್ತಾರಲ್ಲ ಈ ನಾರದರು. ನಾರದರೇ, ಏನೇ ಅದು ಹೆಣ್ಣ್ಯಾವುದು, ನಿನಗೆ ಯಾಕೆ ಹೋದ್ರು ಸುದ್ದಿ? ಚೆನ್ನಾಗಿದೆ ನಿಮ್ಮ ನ್ಯಾಯನೇ ಚೆನ್ನಾಗಿದೆ ಸ್ವಾಮಿ. ಮದುವೆ ಆಗೋ ನಾನು ನಿನಗೆ ಯಾಕಾದ್ರೂ ಸುದ್ದಿ ಅಂದರೆ ನೀನೇನು ಚಿಂತೆ ಮಾಡಬೇಡ, ಪುರೋಹಿತರು ಕರ್ಕೊಂಡು ಬರ್ತೀನಿ, ನೀನು ಮನೆ ಮುಂದೆ ಸರಿಯಾಗಿ ಚಪ್ರ ಹಾಕಿ ಸಕಲ ಸಿದ್ಧತೆಯನ್ನು ಮಾಡ್ಕೋ, ನಾನು ಬರಲೇನಪ್ಪ. ನಾರಾಯಣ ಅಂತ ಹೊರಟ್ಬಿಟ್ರು. ಆವಾಗ ಪುರೋಹಿತರು ಹುಡುಕೋದೇ ಒಂದು ದೊಡ್ಡ ಕಷ್ಟ. ಈಗೇನು ಎಲ್ಲೆಲ್ಲಿ ಕೈ ಹಾಕಿದ್ರು ಬರೀ ಪುರೋಹಿತರಯ್ಯ, ಅದೇನು ಮಂತ್ರ ಹೇಳ್ತಾರೋ ಮಕ್ಕು ಗೀತಾರೋ ಒಂದು ಗೊತ್ತಾಗಲ್ಲ, ಒಟ್ಟಲ್ಲಿ ಹೇಳ್ತಾರೆ ಯಾವ್ದನ್ನು. ಹಾಂ, ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದವನೇ ಆಗಬೇಕು ಪುರೋಹಿತಿಕೆ ಮಾಡಬೇಕಾದ್ರೆ. ವೇದಾಧ್ಯಯನ ಶಾಸ್ತ್ರ ಪಂಡಿತನಾಗಿರಬೇಕು, ಸಕಲ ಸಂಸ್ಕೃತ ಪಾಠವನ್ನು ಕಲಿತವನಾಗಿರಬೇಕು, ಎಲ್ಲ ವಿದ್ಯೆದಲ್ಲೂ ಪ್ರವೀಣತೆಯನ್ನು ಪಡೆದಿರಬೇಕು. ಅಂಥವನು ಮಾತ್ರ ಲಗ್ನ ಮಾಡಿಸೋದಕ್ಕೆ ಶ್ರೇಷ್ಠ. ಇಲ್ಲವಾದರೆ ಬೇರೆ ಯಾರ್ಯಾರು ಲಗ್ನ ಮಾಡ್ತಾ ಇರಲಿಲ್ಲ. ಅಂತಹವರನ್ನು ಹುಡುಕಬೇಕು ಅಂತ ಹೇಳಿ ಅಂತರಿಕ್ಷದಲ್ಲಿ ಯಾವ ನಾರದರು ನಾರಾಯಣ ಎಂಬುದಾಗಿ ಹೋಗ್ತಾ ಇದ್ದಾರೆ. ಕಳೆದೋಯಿತು ಮೂರು ದಿನ, ಇನ್ನು ಉಳಿದಿರೋ ನಾಲ್ಕೇ ದಿನ. ಪುರೋಹಿತರೆಂದು ಸಿಕ್ಕಲಿಲ್ಲ. ಚನ್ನಪಟ್ಟಣದ ಕಡೆಗೆ ಏನಾದ್ರು ಹೋದ್ರೆ ಸಿಗ್ತಾರ?
ಪಟ್ಟಣೆ ಸಿಗ್ತಾರೆ.
ಆ ಕಡೆಯಲ್ಲೆಲ್ಲ ಹುಡುಕಾಡಿದ್ರು, ಈ ಕಡೆ ಎಲ್ಲ ಹುಡುಕಾಡಿದ್ರು, ಯಾವ ಕಡೆನೂ ಸಿಕ್ಕಲಿಲ್ಲ. ಅನ್ನೋಷ್ಟ್ರೊಳಗೆ ಕಳೆದೋಯ್ತು ಇನ್ನೊಂದಿನ, ಉಳಿದಿರೋದು ಮೂರೇ ದಿನ. ನಾರಾಯಣ ಅಂತ ಹೊರಟಿದ್ದಾರೆ, ಹೋಗ್ತಾ ಇದ್ದಾರೆ. ಯೋಚನೆ ಮಾಡ್ತಾ ಇದ್ರೆ ಅಷ್ಟರೊಳಗೆ ಕಳೆದೋಯ್ತು ಇನ್ನೂ ಒಂದಿನ, ಉಳಿದಿರೋದಿನ ಎರಡೇ ದಿನ. ಇಲ್ಲಿ ಮಹಾರಾಜ ದಶರಥ ಅರಮನೆ ಮುಂದೆ ಚಪ್ರ ಹಾಕ್ಸವನೇ ಒಂದು ಯೋಜನೆ ತಗಲ. ಅಲ್ಲಿ ಕೌಸಲ್ಯಾದೇವಿಯ ಮದುವೆ, ನಾರದ ಸುಳ್ಳು ಹೇಳಲ್ಲ, ಗಂಟು ಕಟ್ಕೊ ಬರ್ತಾರೆ, ಮದುವೆ ಆಗುತ್ತೆ ನನ್ನ ಮಗಳಿಗೆ ಅಂತ ಅವನು ಸಿದ್ಧತೆ ಮಾಡ್ಕೊಂಡು ಅಲ್ಲ ಅವನೇ.
ಪುರೋಹಿತರೇ ಸಿಗಲಿಲ್ಲ. ಹೇ ಭಗವಂತ ಗೋವಿಂದ ಲಕ್ಷ್ಮೀ ರಮಣ, ನಿನ್ನ ಕಾರ್ಯಕ್ಕಾಗಿ ನಾನು ಇಷ್ಟೊಂದು ಸಂಕಟ ಪಡ್ತಾ ಇದ್ದೀನಿ, ಕಷ್ಟಪಡ್ತಾ ಇದ್ದೀನಿ, ನನಗೆ ಯಾವುದಾದ್ರೂ ಒಂದು ಮಾರ್ಗ ತೋರಪ್ಪ ಅಂದರೆ ಯಾವ ಭಗವಂತನ ಆಜ್ಞೆಯೋ ಏನೋ ಇವನಿಗೆ ಮನಸ್ಸಿನಲ್ಲಿ ಹೊಳೆಯಿತಂತೆ, ಇವರು ಯಾರ ಕೈಯಿಂದಲೂ ಸಾಧ್ಯವಿಲ್ಲ. ಸ್ವಚ್ಛ ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿರ್ತಕ್ಕಂಥವನು, ವೇದಾಧ್ಯಯನ ಶಾಸ್ತ್ರ ಪಂಡಿತನು, ಮಹಾಮೇಧಾವಿಯು, ಪರಮ ಶಿವಭಕ್ತನು, ಬಲಾಢ್ಯನೂ ಆಗಿರ್ತಕ್ಕಂಥ ಯಾವ ರಾವಣದಿಂದಲ್ಲದೆ ಇನ್ಯಾರ ಕೈಯಿಂದಲೂ ಈ ಮದುವೆ ನಡೆಯಕ್ಕೆ ಸಾಧ್ಯವಿಲ್ಲ. ಶ್ರೀಹರಿ ಹೇ ಪ್ರಭು ನಾರಾಯಣ ಅಂತ ಯಾವ ಸುವರ್ಣ ಲಂಕೆ, ಬಂಗಾರದ ಲಂಕೆಯನ್ನು ಕಟ್ಟಿಕೊಂಡು ನವಗ್ರಹಗಳನ್ನು ಪಾದ ಮೆಟ್ಲಾಗಿ ಮಾಡಿಕೊಂಡು ಎಂತೆಂತಹ ಧೀರರು, ಕುಂಭಕರ್ಣ, ಅತಿಕಾಯ, ಮಹಾಕಾಯ, ಇಂದ್ರಜಿತು, ಇನ್ನು ಮಹಾ ಮಹಾ ರಥಿಕರನ್ನು ಕೂಡಿಕೊಂಡು ಆ ಲಂಕೆಯಲ್ಲಿ ರಾಜ್ಯಭಾರ ಮಾಡ್ತಾ ಇದ್ದಾನೆ ರಾವಣ. ಆ ಲಂಕೆಯ ದ್ವಾರವಾಗ್ಲಲ್ಲಿ ನಿಂತುಕೊಂಡ್ರು. ಲಕ್ಷ್ಮೀ ರಮಣ ಗೋವಿಂದ, ಏಯ್ ಯಾವನವನು ಗೋವಿಂದ ಅಂದನು, ನಾರಾಯಣ ಅಂದನು, ನಾಲಿಗೆ ಕುಯ್ದು ಹಾಕ್ಬಿಡ್ತೀನಿ. ಇವನ ಅಬ್ರಕ್ಕೆ ನಾರದರು ಗಡಗಡಗಡ ಇಲ್ಲಿ ನಡುಗ್ತಾ ಇದ್ದಾರೆ. ತಿಳ್ಕೊಂಡ್ರಾಗ ಗೊತ್ತಾಗೋಯ್ತು, ಓಹೋಹೋ ಇವನಿಗೆ ನಾರಾಯಣನ ಕಂಡ್ರೆ ಆಗಲ್ಲ. ತಕ್ಷಣಲೇ ನಾಮ ಕೆಡಿಸಿದ್ದು ವಿಭೂತಿ ಎಲ್ಲಿ ಮಡಿಕೊಂಡಿದ್ರು ತಗೊಂಡು ಬಳ್ಕೊಬಿಟ್ರಂತೆ. ಹರ ನಮ ಜಯ ಜಯ ನಮ ಪಾರ್ವತಿ ಪದಯೇ ಹರ ಹರ ಮಹಾದೇವ ಶಂಭೋ. ನಕ್ಕ ರಾವಣ, ಎಲ್ಲವೋ ಬಡಜೋಗಿ ನಾರದ, ಈ ನನ್ನ ಆಸ್ಥಾನಕ್ಕೆ ಬಂದು ಆ ನನ್ನ ವೈರಿಯಾದ ಹರಿಯನ್ನು ಧ್ಯಾನ ಮಾಡ್ತಾ ಇದೀಯಾ, ಎಷ್ಟಿರಬೇಕು ನಿನಗೆ ಸೊಕ್ಕು. ಜಯ ನಮ ಪಾರ್ವತಿ ಪತಿಯೇ ಹರ ಹರ ಮಹಾದೇವ. ಆಗುವ ದಾರಿಗೆ ಬಂದ ವಿಚಾರವೇನು ನೋಡು ನನ್ನ ವೈಭವನ್ನ. ಗಾಳಿ ಬೀಸುವವನೇ ವಾಯುದೇವ, ಅಡಿಗೆ ಮಾಡುವವನೇ ಯಮದೇವ, ಬೆಂಕಿಯನ್ನು ಬೆಳಕತಕ್ಕಂಥವನೇ ಅಗ್ನಿದೇವ, ಬೇಕಾದಾಗ ಹಣ ಕೊಡುವುದಕ್ಕೆ ಕುಬೇರ, ಪಂಚಾಂಗ ಹೇಳುವುದಕ್ಕೆ ನಿನ್ನ ತಂದೆ ಬ್ರಹ್ಮದೇವ. ನನ್ನ ಅಟ್ಟಹಾಸ ಎಷ್ಟರ ಮಟ್ಟಿಗೆ ಬೇಕು ನಾರದ, ನೋಡಿದೆಯಾ? ನಾರಾಯಣ ನಾರಾಯಣ ನಾರಾಯಣ, ನೀನು ಬಿಟ್ರಿನ್ ಯಾಕಪ್ಪ, ನೀನೇ ಮಹಾವೀರ ಶೂರ ವೀರಾಗ್ರಣಿ ಬಲಾಢ್ಯ. ಹೊಗಳಿದ್ರೆ ಎಲ್ಲರೂ ಒಂಚೂರು ಮ್ಯಾಲ್ಗೆ ಹಿಂಗೆ ಅಂತಾರೆ, ಹೆಂಗೆ ನಿಗಿರ್ತಾರೆ. ಏನಾರ ತೆಗಳಿದ್ರೆ
ಹತ್ತಿಸ್ಬಿಟ್ಟ ಮ್ಯಾಕೆ.
ಯಾರಾದ್ರೂ ಕೇಳಿ, ಏನು ಸ್ವಾಮಿ ಮೊನ್ನೆ ದಿನ ಚನ್ನಪಟ್ಟಣದಲ್ಲಿ ನಿಮ್ಮನ್ನ ಸರ್ಕಲಲ್ಲಿ ನಿಲ್ಲಿಸಿ ಶಾಲ್ ಹೊತ್ಸಿ ಹೂನಾರ ಹಾಕಿ ಎಲ್ಲ ಕೈ ಹೆಂಗೆ ಅಂತಿದ್ರಂತೆ ಅಂದ್ರೆ ಎಲ್ಲ ನಿಮ್ಮ ಆಶೀರ್ವಾದ ಬಂದಿಂತಾರೆ. ಅದನ್ನೇ ಬೇರೆ ಥರ ಹೇಳಿ, ಯಾರೋ ದುಡ್ಡು ಕೊಡೋ ಮಾತು ಕೇಳ್ಕೊಂಡು ಅದಿತಿರಂತೆ ಬಸ್ ಸ್ಟ್ಯಾಂಡಲ್ಲಿ ಅಂದರೆ ನಾನು ಅಲ್ಲಕಂದು ಬರೋ ಯಾರೋ ನನ್ನಂಗಿದ್ನಲ್ಲ ಅವನ್ನೆಲ್ಲೋ ನೋಡಿದ್ದೀನಿ ನೀನು. ಹೊಗಳಿಕೆಗೆ ಒಪ್ಕೋತಾರೆ, ತೆಗಳಿಕೆ ಯಾರು ಒಪ್ಪಲ್ಲ. ಇಲ್ಲಿ ರಾವಣ ಯಾವಾಗ ನಾರದರು ಹೊಗಳಿದ್ರು ಇವನು ಸ್ವಲ್ಪ ಹುಬ್ಡ. ಹೌದು ನಾರದ್ರೆ, ನನ್ನ ಸಮಾನರು ಯಾರಿದ್ದಾರೆ? ಯಕ್ಷ ಕಿನ್ನರ ಗರುಡ ಗಂಧರ್ವರಾದಿಯಾಗಿ ದೇವಾನು ದೇವತೆಗಳನ್ನು ಹುಟ್ಟಡಗಿಸಿಬಿಟ್ಟಿದ್ದೇನೆ, ನೋಡಿದೆಯಾ? ಹೌದು ಕಣಯ್ಯ, ಹೌದು ಹೌದು. ಎಲ್ಲ ಮೆಟ್ಲು ಒಂಬತ್ತವೇ ಅಂದೆ ನೋಡು ನಾರದ್ರೆ, ಒಂಬತ್ತು ಮೆಟ್ಟಿಲು ನವಗ್ರಹಗಳನ್ನೇ ಬೋರ್ಲ ಹಾಕೊಂಡು ದಿನನಿತ್ಯವೂ ತುಳಿತಾ ಇದ್ದೀನಿ. ಹಿಂಗೆ ತಿರುಗಿದ್ರಲ್ಲ ನಾರದರು, ಕಂಕ್ಲಲ್ಲಿ ಲಗ್ನ ಪತ್ರಿಕೆ ನೋಡ್ಬಿಟ್ಟ. ಯಾರು? ರಾವಣೇಶ್ವರ. ಏನೇ ಅದು ಪತ್ರಿಕೆ? ಅದೇ ಅದೇ ಸ್ವಾಮಿ, ಅದು ಬಾಯಿ ಹೊಂಡತಾ ಇಲ್ಲ, ಏನು ಮಾಡ್ಬಿಡ್ತಾನೋ ಇವನು, ರಾಕ್ಷಸರ ಸವಾಸ, ಕತ್ತಿಗೆ ಬರ್ತದೋ ಕಾಲ್ಗೆ ಬರ್ತದೋ. ಸ್ವಾಮಿ ಇದು ಬಾ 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 ಬೆದರಬೇಡ ಹೇಳು ಸ್ವಾಮಿ. ಇದು ಲಗ್ನ ಪತ್ರಿಕೆ ಯಾರು ಮಾಡಿಸ್ತಾ ಇದೆಯಾ? ಲಗ್ನ ಪತ್ರಿಕೆನೇ ಮದುವೆ ಯಾರು ಮಾಡಿಸ್ತಾ ಇದೀಯಾ? ನನ್ನ ಆಣತಿ ಇಲ್ಲದೆ ಯಾವ ಕಾರ್ಯವೂ ನಡೆಯುವ ಹಾಗಿಲ್ಲ. ಗಾಳಿಯು ಕೂಡ ನಿಂತಲ್ಲೇ ನಿಂತ್ಕೋಬೇಕು, ಗಾಳಿ ಬೀಸಂಗಿಲ್ಲ, ಮಳೆ ಸುರಿಯುವಂತಿಲ್ಲ, ಅದು ನನ್ನ ಆಜ್ಞೆಲೇ ಇದೆ. ನೀನು ಲಗ್ನ ಮಾಡಿಸ್ತೀನಿ ಅಂತೀಯಲ್ಲ, ನಿನಗೆ ಎಷ್ಟಿರಬೇಕು ಸೊಕ್ಕು, ಯಾರಿಗೆ ಮಾಡ್ತಾ ಇದೀಯಾ? ಸ್ವಾಮಿ, ಇದು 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 ದಶರಥನಿಗೂ ಕೌಸಲ್ಯಗೂ. ಎಲ್ಲ ಮೂರ್ಖನಾರರ, ನನ್ನ ಆಜ್ಞೆ ಇಲ್ಲದೆ ಲಗ್ನ ಹೇಗೋ ಆಗುತ್ತೆ? ಎಲ್ಲ ಕೊಡೋ ಪತ್ರ ಪತ್ರಿಕೆ ಸಾಧ್ಯವಿಲ್ಲ ಸ್ವಾಮಿ. ಇದು ವಿಧಿ ನಿಯಮ, ಬ್ರಹ್ಮ ನಿಯಮಕ, ಇದು ಆಗಲೇಬೇಕು. <laughs> ಬ್ರಹ್ಮನೇ ನನ್ನಡಿಗೆ ದಾವರಿಯಲ್ಲಿ ಬಿದ್ದಿದ್ದಾನೆ, ಆ ಬ್ರಹ್ಮನ ನೇಮಕವೇ. ಎಲ್ಲ ಅವನವನು ಕರ್ಕೊಂಬನ್ರಿ ಅವನ, ಯಾರನ್ನ there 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 ಎಳ್ಕೊ ಬಂದ್ರಂತೆ ಬ್ರಹ್ಮನ್ನ.
ಬ್ರಹ್ಮನ್
ಏನಯ್ಯ ಇದು ನಿನ್ನ ನೇಮಕವಂತೆ, ಲಗ್ನ ಆಗುತ್ತಾ? ದೇವತೆಗಳು ಸುಳ್ಳು ಹೇಳಂಗಿಲ್ಲ. ಬ್ರಹ್ಮದೇವ ಅಂದ, ಆಗುತ್ತೆ ಅಂದ. ಕಟ್ಟ ಕಂಬಕ್ಕೆ. ಅಪ್ಪನ ಕಟ್ತಾಗಲೇ ಮಗನಿಗೆ ಇಲ್ಲಿ ಕೆಳಗೆ ಬೀಳ್ತಾವೆ. ಏನು
ತೀರ್ಥ ತೀರ್ಥ.
ಇನ್ನು ಅವನ್ನೇ ಕಟ್ಟವನ್ ನನ್ ಬಿಡ್ತಾನೋ? ಲಗ್ನ ಆಗುತ್ತಾ? ನಾರದರು ಬಾಬಾ the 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 ರಾವಣೇಶ್ವರ, ಇವರಿಬ್ಬರಿಗೂ ಲಗ್ನ ಆಗುತ್ತೆ. ಇವನ್ನ ಕಟ್ಕೊಂಬಕ್ಕೆ ಈ ಕಡೆಗೆ ಅರಮನೇಲಿ ಆ ಕಡೆ ಈ ಕಡೆ ಕಂಬ ಇದ್ವಲ್ಲ, ಅಪ್ಪನೊಂದು ಕಡೆಗೆ ಮಗನೊಂದು ಕಡೆಗೆ ಕಟ್ಟಾಕ್ಬಿಟ್ರು. ಒಂದು ಬಾರ್ಗೋಲ್ ಕೈ ಕೊಟ್ಟನಂತೆ ಯಾರು ರಾವಣೇಶ್ವರ. ಇವರು ಮದುವೆ ಆಗಲ್ಲ ಅನ್ನೋ ಗಂಟೆ ಬಿಡ್ಬೇಡ, ಹೊಡಿತಾ ಇರು, ಪೈಡ್ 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 ಹೊಡಿತಾ ಇದ್ದಾರೆ. ಯಾವ ನಾರದರ ಕಣ್ಣಲ್ಲಿ, ಬ್ರಹ್ಮದೇವರ ಕಣ್ಣಲ್ಲಿ ಕಣ್ಣೀರು ಸೋರ್ತಾ ಇದೆ. ಅಯ್ಯೋ ಪರಮಾತ್ಮ, ದುಷ್ಟರಿಗೆ ಶಕ್ತಿಯನ್ನು ಕೊಟ್ಟು ಅದೆಂತಹ ಸಂಕಷ್ಟಕ್ಕೆ ನಮ್ಮನ್ನು ಗುರಿ ಮಾಡಿಬಿಟ್ಟೆ, ಕಾಪಾಡೋ ನಾರಾಯಣ ಗೋವಿಂದ. ಲಗ್ನ ಆಗುತ್ತಾ ನೋಡು. ಪುಷ್ಪಕುಮಾರದಲ್ಲಿ ಬರ್ರನೆ ಬರ್ತಾ ಇದ್ದಾನೆ. ಅಲ್ಲಿಗೆ ಎರಡು ದಿನ ಉಳಿದಿತ್ತಲ್ಲ ಮದುವೆ, ನಾಳೆ ಚಪ್ರ. ನಾರದ್ರು ಗೊತ್ತಾರೆ, ಹೆಣ್ಣು ಕರ್ಕೊಂಡು.